ಇವತ್ತು ದಲಿತ ಸೇನೆಗೆ ಒಂದು ಸಲಹೆಗಾರರನ್ನಾಗಿ ಅವರು ನೇಮಿಸಿದಾಗ ನನ್ನ ಜವಾಬ್ದಾರಿ ಈ ದಲಿತ ಸೇನೆಯನ್ನ ನಾವು ಸಂಘಟನೆ, ನಾವು ಈ ಡಿಜಿಟಲ್ ವರ್ಲ್ಡ್ ಇರೋದ್ರಿಂದ ನಾವು ಯಾವ್ಯಾವ ರೂಪದಲ್ಲಿ ಇದನ್ನ ಕ್ವಿಕ್ ಆಗಿ ಪ್ರತಿ ಹಳ್ಳಿಗೂ ಈ ಸಂಘಟನೆ ಮುಟ್ಲಿಕ್ಕೆ ಮತ್ತೆ ಸಂಘಟನೆಯಿಂದ ಸಮಾಜದ ಪ್ರತಿ ಎಲ್ಲ ವರ್ಗದವರಿಗೂ ಯಾವ ತರ ನಾವು ಸಹಾಯ ಮಾಡ್ಬೋದು ಮತ್ತೆ ಆ ಸಹಾಯ ಮಾಡಲಿಕ್ಕೆ ಈ ಪ್ಲಾಟ್ಫಾರ್ಮ್ ಅಲ್ಲಿ ಯಾವ ಯಾವ ಅಭಿವೃದ್ಧಿ ಇದನ್ನ ನೆಟ್ವರ್ಕ್ ಅನ್ನ ನಾವು ಎಸ್ಟಾಬ್ಲಿಷ್ ಮಾಡಬೇಕು ಅನ್ನುವಂಥ ನಮ್ಮ ಇಷ್ಟು ವರ್ಷದ ಈ ಅನುಭವ ಏನಿದೆ, ಆ ಅನುಭವವನ್ನ ಪ್ರತಿಯೊಬ್ಬ ಕಾರ್ಯಕರ್ತರಿಗೂ, ಈ ಪದಾಧಿಕಾರಿಗಳಾಗಲಿ ಕಾರ್ಯಕರ್ತರಾಗಲಿ ಎಲ್ರಿಗೂ ಈ ವ್ಯವಸ್ಥೆಯನ್ನ ಮುಟ್ಟಿಸುವ ಒಂದು ಸಲಹೆಯನ್ನ ಅಧ್ಯಕ್ಷರಿಗೆ, ನಮ್ಮ ಕರ್ನಾಟಕ ರಾಜ್ಯದ ಘಟಕದ ದಲಿತ ಸೇನೆಯ ಅಧ್ಯಕ್ಷರಿಗೆ ಆಗಲಿ ಜಿಲ್ಲಾಧ್ಯಕ್ಷರಿಗಾಗಲಿ ಎಲ್ಲರನ್ನ ಸಲಹೆ ಕೊಟ್ಟು ಅಭಿವೃದ್ಧಿ ಆದಷ್ಟು ಕ್ವಿಕ್ ಆಗಿ ರಿಸಲ್ಟ್ ಬರುವ ಹಾಗೆ ಮಾಡುವ ಒಂದು ಜವಾಬ್ದಾರಿಯನ್ನು ನಾನು ಹೊತ್ಕೊಂಡಿದ್ದೆ.
ಹಾಗೆ ಜಗನ್ನಾಥ್ ಅವ್ರ ಬಗ್ಗೆ ಯಾವ ತರ?
ಅಲ್ಲ, ಅವರನ್ನ ಭೇಟಿಯಾದಾಗ ನನಗೆ ಅವರ ಇಷ್ಟು ವರ್ಷದಿಂದ ಒಂದು ಸಂಘಟನೆಯಲ್ಲಿದ್ದು, ಯಾಕಂದ್ರೆ ಬಹಳ ಜನರನ್ನು ನೋಡ್ತೀವಿ ನಾವು, ಈ ಸಂಘಟನೆಯಿಂದ ಬಿಟ್ಟು ಆ ಸಂಘಟನೆ ಹೋಗೋದು. ಅವರು ನಿರಂತರವಾಗಿ 30-35 ವರ್ಷದಿಂದ ಒಂದು ಸಂಘಟನೆಯಲ್ಲಿ ಇದ್ದಾರೆ ಅಂತ ಹೇಳಿದಾಗಲೇ ಅದೇ ಒಂದು ತೋರಿಸ್ತದೆ ಏನಂತಂದ್ರೆ, ಅವರು ಈ ಅಭಿವೃದ್ಧಿ ಮತ್ತೆ ಒಂದು ಸಮಾಜಕ್ಕಾಗಿ ಅವರು ತುಂಬಾ ಅನುಭವ ಇದೆ ಅವರಲ್ಲಿ. ಆ ಅನುಭವಕ್ಕೆ ನಾವು ನಮ್ಮ ಸಲಹೆ ಇಷ್ಟೇ ಏನಂತಂದ್ರೆ, ಅವರ ಅನುಭವವನ್ನ ಎಷ್ಟು ಬೇಗ ನಾವು ಈ ಪ್ರತಿ ಗ್ರಾಮ ಮಟ್ಟಕ್ಕೆ, ಕರ್ನಾಟಕದ ಪ್ರತಿ ಗ್ರಾಮ ಮಟ್ಟಕ್ಕೆ ಮುಟ್ಟಿಸಿ ಅಷ್ಟು ಒಂದು ಈ ದಲಿತ ಸೇನೆ ಒಂದು ಸ್ಟ್ರಾಂಗ್ ಒಂದು ಹೋರಾಟದ ಒಂದು ಪ್ಲಾಟ್ಫಾರ್ಮ್ ಆಗಬೇಕು ಅಂತ ಹೇಳಿ ಆ ಒಂದು ವಿಚಾರ ನಾನು.
ಧನ್ಯವಾದ.
Thank you.